ರೂಪ ರಾಣಿ, ಬೇಗ ಬಂದು ನನ್ನ ವೇದವನ್ನ ಕಡಿಮೆ ಮಾಡು.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ನಿನಗೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಹರ ಹೈ ಹರ ಹೈ ಹರ ಹೈ ಹರ ಹೈ.
ಅದೇ ಅಲ್ಲಿಗೆ ನಿಂತೋಯ್ತು ನಿಮ್ದು. ಹೂ ಅಂತ ಬರ್ಬೇಕಲ್ವಾ?
ಅಷ್ಟೇ ಅಷ್ಟೇ ಬನ್ನಿ.
ದಿನ ಹೋಗಿ ಹೋಗಿ ಅದಿರ್ಲಿ. ಲಾ, ನೀನೇನ ಇವತ್ತು ಕೆಲ್ಸಕ್ಕೆ ಹೋಗ್ದೆ ಹಿಂಗ್ ಬಂದ್ ನಿಂತ್ಕೊಂಡ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಕೆಲ್ಸಕ್ಕೆ ಏನಾದ್ರು ರಾಜೀನಾಮೆ ಕೊಟ್ಬಿಟ್ಟ ಹೆಂಗೆ ಅಂತ?
ಕೆಲ್ಸಕ್ಕೆ ರಾಜಮ್ಮನೆ ಕೊಟ್ಟಿಲ್ಲ, ನಿನ್ಗೂ ಸರ್ ರಜಾ ಹಾಕಿದ್ದೀನಿ ಒಂದು ವಾರ.
ಹಾ, ನನಗೋಸ್ಕರನೇ ರಜೆ ಹಾಕಿದ್ಯಾ?
ಆ ನಿನ್ಗೂ ಒಂದು ವಾರ ರಜಾ ಹಾಕಿದ್ದೀನಿ.
ಲಾ, ನಾನು ನೋಡ್ತಾನೆ ಇದ್ದೀನಿ ನಿನ್ನ. ನಾನು ಹಿಂದೆ ಹುಚ್ಚು ನಾಯಿ ಸುತ್ತದಂಗ್ ಸುತ್ತಾ ಇದೆಯಲ್ಲ, ಮಾಡೋದಕ್ಕೆ ಬೇರೆ ಕೆಲ್ಸ ಇಲ್ವಾ ನಿನಗೆ? ಲೇ ಹೊಟ್ಟೆ ಡುಮ, ಇದೆಲ್ಲ ಸರಿ ಬರೋದಿಲ್ಲ ನೋಡು.
ನೀನು ನಮ್ಮ ಹಾಸ್ಪಿಟ್ಲ್ಗೆ ಬಂದು ಹೋದ್ತವಿಂದ ನಿನ್ಗೆ ಚುಚ್ಚಬೇಕಲ್ಲ ಚುಚ್ಚಬೇಕಲ್ಲ ಅನಿಸ್ತದೆ.
ಹ್ಮ್ ಹ್ಮ್ ನಿನಗೆ ಅವೆರಡೇ ಡೈಲಾಗ್ ಬರೋದು ನನಗೆ ಗೊತ್ತು, ನಿಂಗೆ ಅದು ಬಿಟ್ಟು ಮುನಿ ಮುಂದಕ್ಕೆ ಹೋಗಲ್ಲ ನೋಡು. ಇವೆಲ್ಲ ಸರಿ ಬರೋದಿಲ್ಲ ಸೀನಾ. ನಾನು ನಿನ್ನ ಪಾಪ ಒಳ್ಳೆ ಹುಡುಗ ಅಂತ ಅನ್ಕೊಂಡಿದೀನಿ. ಸುಮ್ನೆ ಲವ್ ಗಿವು ಅಂತ ನಾನು ಹಿಂದೆ ಏನಾದ್ರೂ ಬಂತು ಅಂತಂದ್ರೆ ಹಂಗೆ ಚಾಕು ತಗೊಂಡು ಹೊಟ್ಟೆಗೆ ಚುಚ್ಚು ಬಿಡ್ತೀನಿ. ಹಂಗೆ ಹೇಳದ ತಕ್ಷಣ ಹಂಗೆ ಕಳ್ಳು ಪಚ್ಚಿ ಎಲ್ಲ ಈಚು ಬಂದ್ಬಿಡ್ಬೇಕು.
ಮಾಮ
ಸುಮ್ನೆ ಅನ್ಯಾಯವಾಗಿ ನನ್ನ ಕೊಲೆಗಾತಿ ಮಾಡ್ಬೇಡ, ಬಾಯಿ ಮುಚ್ಕೊಂಡು ಹೋಯ್ತಾರು.
ಮಾಮ, ನೀನು ನನ್ನ ಏನಂದ್ರೂ ಪರವಾಗಿಲ್ಲ, ನೀ ಲಫಂಗ ಅಂದ್ರೂ ಸರಿ, ಗುಲಾಮ ಅಂದ್ರೂ ಸರಿ, ನೀನು ನನ್ನ ಮದುವೆ ಆಗಿ ನೀ ನನ್ನ ಮದುವೆ ಆಗಿ ನನ್ನ ರೂಪಸ ರಾಣಿ ಆಗಿ ನನ್ನ ಮನೆಯನ್ನ ಬೆಳಕು ಮಾಡು.
ಹಾ ಹಾ ಹ್ಮ್ ಹಾ ಹಾ ಅಯ್ಯೋ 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 ರಾಮ್ ರಾಮ. ಲೋ, ಮಾತೆತ್ತಿದ್ರೆ ನನ್ನ ಮದ್ವೆ ಆಗು ನನ್ನ ಮದ್ವೆ ಆಗು ಅಂತೀಯಲ್ಲ, ನನ್ನ ಮದ್ವೆ ಆಗಕ್ಕೆ ನಿಂತವ್ ಏನಿದ್ದದ್ಲ?
ತಕಳಪ್ಪ, ನನ್ನ ಏನಿದ್ದದೋ
ಹಾ, ಅದನ್ನ ನಾನು ಕೇಳ್ತೀನಿ, ಏನಿದ್ದದು ಅಂತ. ಏನಿದ್ದದು ಅಂತ ನೀನೇ ನನಗೆ ಕೇಳ್ತಾ ಇದೀಯಾ?
ಹೇಳಲೇಬೇಕಾ ಹೇಳಲೇಬೇಕಾ?
ಖಂಡಿತ ಹೇಳ್ಬಿಟ್ರೆ ಕಿವಿ ಪಾವನ ಆಗೋಯ್ತವೆ.
ಹಾ, ಆಸ್ತಿ ಬೇಕಾ, ಒಡವೆ ಬೇಕಾ, ಹಣ ಬೇಕಾ, ಇಲ್ಲ ಈ ಮನುಷ್ಯನ ಪಂಚಾಂಗ ರೂಪಸ ಬೇಕಾ ನಿನ್ಗೆ?
ಹ್ಮ್ ನೋಡು, ಈ ಡೈಲಾಗ್ ನೀ ಕರೆಕ್ಟಾಗಿ ಹೇಳ್ಬಿಟ್ರೆ ಖಂಡಿತವಾಗ್ಲೂ ಇಲ್ಲೇ ತಾಳಿ ಕಟ್ಟಿಸ್ಕೊಬಿಡ್ತೀನಿ ನಾನು.
ನಿಜವಲ್ವಾ?
ಹೇಳು, ಈಗ ಹೇಳು.
ಎಲ್ಲೇ ಮಡಗಿದೆ ಜೋಬ್ಲೆ ಇಲ್ಲೇ
ನಿನ್ ನಿನ್ಗೆ ಯಾಕೆ ಕೇಳಿಸ್ಕೊಂಡ? ಹಾ
ಹೇಳಿ, ಆಗ ನಮಗೂ ಆಗಲ್ಲ ಈಗ.
ಹಾ ಇಲ್ಲ ಹೇಳಲ್ಲ.
ಹೇಳಿ ಹೇಳಿ. ನಿನ್ನ ಪ್ರೀತಿ ಮಾಡೋದಕ್ಕೆ ಒಳ ಜೋಬ್ಲಿ, ಇಂಚರಿ ಜೋಬ್ಲಿ, ಮುಂದೆ ಜೋಬ್ಲಿ ಎಲ್ಲ ಐತೆ.
ಹಾ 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 ಹಾ
ಕಟ್ಲೆ ತಾಲ್ಯಾ?
ಬಿಟ್ರೆ ಕಟ್ಟ ಮಗನೇ ನೀನು. ಲೋ, ನಿನ್ನ ಹತ್ರ ನನಗೆ ಎಂತ ಮಾತು, ನನ್ನನ್ನ ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತ ಹೇಳ್ತಿಯಲ್ಲ, ನಿಂಗೆ ನಾಚಿಕೆ ಆಗೋದಿಲ್ವಾ ಅಂತ. ಅಯ್ಯಯ್ಯೋ, ಈ ಅನ್ಯಾಯನ ಕೇಳೋದಿಕ್ಕೆ ರಾಜಪ್ಪಾಜಿ ಬರ್ಲಿಲ್ವೇ? ಅಯ್ಯಯ್ಯೋ, ನೀನು ಇಷ್ಟ್ ನಿಧಾನಕ್ಕೆ ಬಂದ್ರೆ ಅವ ಸೋಬ್ನನ್ನು ಮುಗಿಸ್ಕೊಂಡು ಮಕ್ಳನ್ನು ಆಡಿಸ್ತಾನವ.
ಅದಕ್ಕಲ್ಲ ಆಗಲ್ಲ.
ನೀನ್ ಹಂಗ ಅಂದು ಅಂದು ಅಂದೆ ಎಲ್ಲರಿಗೂ ಬಿಟ್ಕೊಡ್ತಾ ಇರೋದು. ಹೋಗು ಕೇಳೋಗು.
ಇಲ್ಲ, ನಾನೇ ಏ ಅಲ್ಲಿ ಆಸ್ಪತ್ರೆಲಿ ಬಂದಿರೋ ಜನಗಳಿಗೆ ಸೂಜಿ ಹಾಕಿ ಇಲ್ಲೆಲ್ಲ ಮಾಡ್ತಾ ಇದ್ದೀನಿ ನೀವು.
ಲೇ ತೋಟಂಗಿ ನನ್ನ ಮಗನೇ, ನಾನು ಏನಾರ ಮಾಡ್ತೀನಿ, ಅವಳು ಏನಾರ ಮಾಡ್ತಾಳೆ, ಅದ್ರ ಮಧ್ಯೆ ನೀನು ಯಾವಲ್ಲ?
ಓ, ನೋಡ್ದ್ಯಾ? ಹಾ,
ತಿಮ್ಮ, ಸರಿಯಾಗಿರೋ ಸಮಯಕ್ಕೆ ಬಂದೆ ತಿಮ್ಮ. ಇವನ್ ಜೊತೆ ಸೇರ್ಕೊಂಡು ನಾನು ವಿಲ ವಿಲ ಅಂತ ಒದ್ದಾಡ್ತಾ ಇದ್ದೀನಿ. ನೀನೇ ನನ್ನನ್ನ ಕಾಪಾಡು ತಿಮ್ಮ, ಕಾಪಾಡು.
ನೀನು ಏನು ಮಾಡೇ ಇಲ್ಲ, ನಾವು ನೋಡ್ತಾ ಇದ್ದಿ. ಅಲ್ಲಕಲ ಬಾಮ ಜಾತ್ರೆ ಮಾಡ ಗೊಂಬೆ ಮಿಠಾಯಿ ಅಂತ ತಿಳ್ಕೊಂಡ್ಯಾ? ಕಾಸು ಕೊಟ್ಟು ಖರೀದಿ ಮಾಡ್ಕೊಂಡ್ ಮನೆ ಕರ್ಕೊಂಡ್ರಾಕ. ಲೇ ಬಾಮ, ಬೆಣ್ಣು ಅನ್ನೋದು ಮರಿಬೇಡಕ ನಾವು ಅಲ್ಕೆಟ್ ನನ್ನ ಮಗನೇ.
ಹಾ ಆಯ್ತಾಯ್ತು, ಬಾಯ್ಲಿ ಒಂದ್ ಕೆಲಸ ಮಾಡವ. ಇವನು ಈ ತರ ಎಲ್ಲ ಹೇಳಿದ್ರೆ ಬುದ್ಧಿ ಕಲಿಯೋದಿಲ್ಲ. ಅದಕ್ಕೆ ಹೆಂಗಿದ್ರು ನೀನು ಇದೀಯಾ ನಾನು ಇದ್ದೀನಿ, ಸೈಡಿಗೆ ಕರ್ಕೊಂಡೋಗ್ಬಿಟ್ಟು ಇಬ್ರು ಸೇರ್ಕೊಂಡು ಇಡ ಹೊಡೆದ್ಬಿಡವ. ಏನಂತೀಯ?
ಏ
ನಾನಂತೂ ರೆಡಿ, ನೀ ರೆಡಿಯಾ? ಈಗ್ಲಸ್ಕ ಹಾಕ.
ಅದಿರ್ಲಿ, ನಮ್ಮೂರಲ್ಲಮ್ಮ ಬೆಳಗ್ಲೆ ಇಲ್ಲಿ ಎಲ್ಲ ಕೂತಾರವೆಲ್ಲ ಎಲ್ಲ ಮಾಡ್ಬೋದು ಬಿಡು.
ಬಿಳುಗ್ಲಿಯೋನ ಬಿಳುಗ್ಲಿಯೋನ ಬಿಳುಗ್ಲಿಲ್ಲ ಹೋಗ್ ಮಾಡಬಿಟ್ರೆ
ಬೆಳಗ್ಲೆ ಮಾವ ಅದ್ ಬೇಕಾದ್ರೆ ರೆಡಿ. ಈ ಬಿಡ ಹಿಡ್ಕ ಹಿಡ್ಕೊಂಬತ್ತ.
ಹೆಂಗೋ ಆಯ್ತದೆ. ನೀ ನೀನು ಈಗ ನೀನು ಆ ಏ ಇದನ್ನ ಯಾಕೆ ಏ ಓ ಅವ್ನ್ ಹಿಡ್ಕಂದ್ರೆ ಮೈಕ್ ಹಿಡ್ಕೊಳಕ್ ಬರ್ತಾನ ನೀವ.
ಅಯ್ಯೋ ಅಯ್ಯೋ, ಇವನ್
ನಿಂಗೇನ್ ಪಿಡ್ಸ್ ಖಾಲಿ ಆಯ್ತದ ಕಬ್ಣ ಹಿಡ್ಕೊಳಕ್ಕೆ?
ಹಿಡ್ಕೊ ಹೊಡ್ದಾಕ್ಬಿಡ ಅಂತ ಮಾಡಿದಿ.
ಏ ಸರಿಯಾಗಿದ್ದೀರ ಇಬ್ರು ನನ್ಗೆ ಮೂರವುಗಳ.
ಏ ಏ ಅಲ್ಕೇಟ್ ನನ್ನ ಮಕ್ಳ, ನಾ ಏನೇ ಇಡೋ ಬರ್ಸಲಕ್ಕೆ ನನ್ನ ಆರು ಬರೀ ಅಂತ ತಿಳ್ಕಂದ್ರ? ಗಂಡು ಕಣೆ ಗಂಡು, ಭೂಪತಿ ಗಂಡು ಡಾಕ್ಟರ್ ರಾಜ್ಕುಮಾರ್.
ಒಬ್ಬೋ ಅದಕ್ಕೆ ಈ ಇದನ್ನೆಲ್ಲ ನೋಡಕ್ಕಾಗ್ದೆ ಅಣ್ಣೋರು ಬೇಗ ಮ್ಯಾಕೊಂಡೋದ್ರು.
ಏ
ಆ
ಏ ಗಂಡಸು ಅಂದ್ರೆ ಸಾಧಕಲ್ಲ, ಗಂಡಸ್ತನ ಇರ್ಬೇಕು.
ಆ ಅದು ಹೇಳೋನ್ಗೆ ಲೋ, ಇವನ್ ಹಿಂಗೆ ಮಾತ್ ಮಾತಾಡ್ತಾನೆ ಇರ್ತಾನೆ ತಿಮ್ಮ.
ನೋಡ್ದ್ನಲ್ಲ ನಿನ್ನ. ಆ
ಇವನ್ ಇನ್ನೊಂದ್ಸತಿ ಯಾವ ಹುಡುಗಿನೂ ಕಣ್ಣೆತ್ತಿ ನೋಡ್ಬಾರ್ದು, ಆ ತರ ಸರಿಯಾಗಿ ಬೈದು ಅವನು ಇಲ್ಲಿಂದ ಕಳ್ಸು.
ಏ ತಪ್ಪಿಸ್ಕೊಡು ಈಗ.
ಲೇ ಬಾಮ, ಲೇ ಬಾಮ, ನಾನು ಸರಿಯಾದ ರೀತಿ ನಿನ್ಗೆ ಮಾಡಿ ನಾ ಕಳಿಸ್ನಿಲ್ಲ.
ಹಾ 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 ಹಾ
ನನ್ನ ಹೆಸರು ಕಾಂಪೌಂಡರ್ ಸೀನನ್ನೇ ಅಲ್ಲ.
ಏ ಓಲ, ಏ ಏ ಹೊಡಿತಲ್ಲ, ಓಲ ಓ.
ನಡಿಲ. ಏ ಏ ಇರ, ಏನೋ ಮಾಡ್ತಾನಂತಿರಲ್ಲ, ಏನ್ ನೋಡ್ತೀರಲ್ಲ?
ಏ ಬೇಡ ಬೇಡ.
ಲೇ ಇತ್ತ ಆ, ಇಲ್ಲೇ ಮಾಡ್ತಾ ಇಲ್ಲ ಅವ, ಅಲ್ಲೇನೋ ಮಾಡ್ತಾನ.
ನೀ ಅವನಿಂದ ಬಿಟ್ಟವ್ರು ನಮ್ ತವದ ಕೆಲಸ. ಸರಿ.
ಹ್ಮ್, ಹೇಳು, ನಿಂದೇನು ಹೇಳು.
ನಂದ ನೀನು ಸಿಕ್ ಸಿಕ್ತರ್ದೆಲ್ಲ ಹೋದ್ರ ಇವ್ರು ಏನ್ ಮಾಡಿದವರು?
ಹಾ ಹೇಳು. ಹಾ. ಏನು?
ಕಣ್ಣು ಹೊಡಿತಾರ, ಕೈನೂ ಬೀಸ್ತಾರ, ಸಂಧಿಯೂ ಕರೀತಾರ.
ಹಾ. ಹಾ. ಓ, ಕಣ್ಣಿರದೆ ಹೊಡಿಯಕ್ಕೆ, ಕೈ ಇರದೆ ಬೀಸಕ್ಕೆ, ಅದಿರದೆ ಕರಿಯಕ್ಕೆ.
ನೋಡು, ಈಗ ನನ್ ಗತಿ ನನ್ ಗತಿ ನೀನು ಅದೆಲ್ಲ ಬಿಟ್ಬಿಟ್ಟು ನನ್ನ ಮದುವಾಗು, ಯಾರು ನೀನ್ ತಂಟಕ್ಕೆ ಬರಲ್ಲ.
ಆ? ಅಯ್ಯ, ಯಾವ ನೋಡಿದ್ರು ಸುಮ್ನೆ ಒಳ್ಳೆ ಮದ್ವೆ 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 ಅಂತೀರಲ್ಲ, ಅದೇನೋ ಅಂತಾರಲ್ಲ, ಮಣಕ್ ಮರಿ ಕಣ್ತ ವಾತ್ ಮರಿ ನೆಗಿತು ಅನ್ನಂಗೆ ಬರೀ ಇದೇ ಆಗೋಯ್ತಲ್ಲ ನಿಮ್ಗೆ, ಮಾಡಕ್ ಬೇರೆ ಕೆಲ್ಸ ಇಲ್ವಾ ಅಂತ.
ಏ ನಾನು ಯಾಕೆ ಮಾಡಕ್ ಮರ್ಯಾರಿ?
ಆ ಆ ಆ
ನೀನ್ ಹಸ ಆದ್ರೆ ನೀನ್ ಹತ್ತ ಓರಿ ನಾನಾಯ್ತೀನಿ.
ಓರಿ ನೀನು
ಆ ಏನ್ ಸಣ್ಣಗನ ತಿಳ್ಕೊಬಿಟ್ಯಾ?
ನೋಡು, ನೀನು ಓರಿ ಆಗ್ಬೇಕು ಅಂತಂದ್ರೆ ಜೊ ಏ ಇರು.
ಆ ಏ ಬರೋರ್ಸ್ಗಟ್ಟ ಆಯ್ತೀನಿ, ಬರೋರ್ಸ್ಗಟ್ಟ ಆಯ್ತೀನಿ.
ನೀನು ಓರಿ ಆಗ್ಬೇಕು ಅಂತಂದ್ರೆ ಜ್ವರ ಬಂದ್ರೆ ಏನ್ ಮಾಡ್ತಾರೆ?
ಆ ಆ
ಆ ನೀನು ಓರಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು? ಜನಗಳವ್ರು ನಾನು ಹೇಳಲ್ಲ.
ಸುಮ್ನೆ ಯಾಕೆ ನನ್ ಜೊತೆ ಮಾತಾಡ್ತೀಯ?
ಆ
ಸುಮ್ನೆ ನಿನ್ ದಾರಿ ನೀನ್ ನೋಡ್ಕೊಂಡು ಹೋಯ್ತಾ ಇರುತ್ತಿಮ್ಮ. ಮೊದ್ಲೇ ನನ್ ಕೆಟ್ಟೋಳು, ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಸುಮ್ನೆ ಹೊಂಟೋಗು ಅಷ್ಟೇ.
ನಿನಗೆ ಗೊತ್ತಿಲ್ಲ ಅಂತ ಹೇಳ್ತೀಯ, ಯಾವ್ದಪ್ಪ ಕೇಳ್ದು?
ಆ.
ನಿನಗೆ ಗೊತ್ತಿಲ್ಲ ಅನ್ಬೇಕ ಇನ್ಯಾವಿದ್ದು?
ಮಾತಿನ್ ಮಲ್ಲ ನೀನು.
ಆ
ಆಯ್ತು ಬಿಡು, ಯಾವಾಗ್ಲೂ ನಾನು ನಿನ್ ಜೊತೆನೇ ಇರ್ತೀನಿ. ಏನಂತೀಯ?
ನಾನು ಅದೇನೋ ಕಾಯ್ತಾ ಇರೋದು.
ಆ?
ಓ ಓ ಒಂಟೆ ಬೇಡ ಬಾ, ಬೇಜಾರು ಮಾಡ್ಕೊತಾರ ಅವರು.
ಹಂಗಾರೆ ಶುರು ಹಚ್ಕೊ ಮತ್ತೆ.